ಈ ಮರ ಆಲ್ರೆಡಿ ಒಂದು ಐದು ನಿಮಿಷ ಆಗಿತ್ತು ಬಿದ್ದು. ಮರ ಬೀಳೋದು ಪ್ರಾಬ್ಲಮ್ ಏನ್ ಗೊತ್ತಾ? ಇದನ್ನು ಗೌರ್ಮೆಂಟ್ ಎಚ್ಚೆತ್ಕೋಬೇಕು ಫಸ್ಟು. B B M ಪಿಗೆ ಹೇಳ್ಬಿಟ್ಟು ದೊಡ್ಡ ದೊಡ್ಡ ಮರಗಳನ್ನೆಲ್ಲ ಕತ್ತರಿಸ್ಬೇಕು. ಮರ ಕಡಿಯಂಗಿಲ್ಲ, ಏ ಇದು ರೆಂಬೆ ಕಡಿಯಂಗಿಲ್ಲ ಅಂದ್ರೆ ಈ ಪ್ರಾಬ್ಲಮ್ ಸಹಜವಾಗಿ ಉಳಿತದೆ. ಯಾವ ಕಾರಣ ಯಾಕೆ ಅಂತ ಹೇಳಿದ್ರೆ, ಬೇರುಗಳು ಎಲ್ಲ ಮೋರಿ ಮೇಲೆ ಮನೆ ಕಟ್ಕೊಂಡವ್ರೆ, ಮೋರಿನೇ ಇಲ್ಲ, ಬೇರುಗಳು ಹೋಗಕ್ಕೆ ಜಾಗ ಇಲ್ಲ. ಸ್ವಲ್ಪ ಗಾಳಿ ಬಂದ್ರೆ ಮಳೆಗಾಲದಲ್ಲಿ ಇಪ್ಪತ್ತು ಮರಗಳು ಬಿದ್ದೋಗ್ತವೆ. ಈಗ ಇಲ್ಲಿ ಬಿದ್ದಿದ್ರು ಏನಾದ್ರೂ ಜನ ಪಬ್ಲಿಕ್ಕಿಗೆ ಎಷ್ಟು ತೊಂದರೆ ಆಗ್ಬಿಡ್ತಿತ್ತು. ಯಾರು ಸದ್ಯ ಓಡಾಡ್ತಾ ಇಲ್ಲ. ಆದ್ರೂ ಕಾರು ಮತ್ತೆ ಇದು ಎರಡು ಕಾರ್ ಜಖಮ್ ಆಗಿದೆ. ಇಮಿಡಿಯೇಟ್ ಅದನ್ನು ತೆರವುಗೊಳಿಸ್ಬಿಟ್ಟು B B M P ಅವರು ಕ್ರಮ ಕೈಗೊಳ್ಬೇಕು. ಏನ್ ಕ್ರಮ ಅಂದ್ರೆ, ಇದನ್ನು ಇಮಿಡಿಯೇಟ್ ಆಗಿ ಈ ಒಣಗಿದ ಮರವನ್ನು ತೆಗೆಸ್ಬೇಕು, ಮತ್ತೆ ದೊಡ್ಡ ದೊಡ್ಡ ಮರಗಳು ಅಲ್ಲಾಡೋವನ್ನೆಲ್ಲ ಕಂಪ್ಲೀಟ್ ಕಟ್ಔಟ್ ಮಾಡಬೇಕು. ಇದು ಗೌರ್ಮೆಂಟ್ ಗಮನ ಹರಿಸಿ ಇಮ್ಮಿಡಿಯೇಟ್ ಆಗಿ, ಇಲ್ಲಾಂದ್ರೆ ಬಹಳ ಪ್ರಾಬ್ಲಮ್ ಆಗ್ತದೆ. ಸಾರ್ವಜನಿಕರು ಓಡಾಡೋ ಜಾಗದಲ್ಲಿ ಈ ತರ ಮರಗಳು ಬಿದ್ದರೆ ಎಷ್ಟು ಪಬ್ಲಿಕ್ ತೊಂದರೆ. ಅದನ್ನ ಇಮ್ಮಿಡಿಯೇಟ್ ಆಗಿ ಅವರು B B M ಪಿಗೆ ಹೇಳಿ B B M P ವ್ಯವಸ್ಥೆ ಮಾಡ್ಬೇಕು. ಇಲ್ಲ ಮನೆ ಮುಂದೆ ಇರೋರೆಲ್ಲ ಕಟ್ ಮಾಡಿ ಅದನ್ನ ಇದು ತೆರವುಗೊಳಿಸ್ಲಿ ಅಂತ ಒಂದು ಪರ್ಮಿಷನ್ ಕೊಡ್ಬೇಕು. ಏನು ಕೊಡಲ್ಲ, ಮಾಡಲ್ಲ, ಮರ ಕಟ್ ಮಾಡಿದ್ರೆ ಹೊತ್ತು ಒಳಗಡೆ ಹಾಕ್ತೀವಿ ಅಂತ ಹೇಳಿದ್ರೆ ಈ ಮರಗಳು ಇಟ್ಕೊಂಡು ಇದು ಏನು ಮುದಿ ಮರಗಳು ಇಟ್ಕೊಂಡು ಏನ್ ಪ್ರಯೋಜನ? ಪಬ್ಲಿಕ್ಕಿಗೆ ವಧೆಗಳು ಅಷ್ಟೇ, ಪಬ್ಲಿಕ್ ಸತ್ತೋಗ್ತಾರೆ. ಆ ಮರದಡಿ ಯಾವ್ದನ್ನ ನಡ್ಕೊಂಡು ಹೋಗೋದು ಹೆಂಗಸರು ಮಕ್ಳು ಇದ್ದೀರ ಹೌದು, ಏನೋ ಎರಡು ಕಾರಿಗೆ ಜಖಮಾಗಿದೆ. ಇಮ್ಮಿಡಿಯೇಟ್ ಆಗಿ ಮಾಧ್ಯಮದವ್ರ ಮುಖಾಂತರ B B M ಪಿಗೊಂದು ಅಡ್ವೈಸ್ ಮಾಡಿ ಎಲ್ಲ ಮರಗಳನ್ನು, ಬಹಳ ಹಳೆ ಮರಗಳನ್ನ ಕಟ್ ಮಾಡ್ಬೇಕು ಅನ್ನೋದು ಪಬ್ಲಿಕ್ ಒಪಿನಿಯನ್.